ಸಂಗೀತಾ, ಸಂಗೀತಾ, ಅವರು ಬರ್ತಾರ 11 ಗಂಟೆಗೆ, ತಿರುಗಿ 9 ಆತ. ನಿನ್ನ ಮಗಳು ರೆಡಿ ಆಗ್ಯಾಳನ ಇಲ್ಲ? ಜಳಕರ್ ಎದ್ರ ಎದ್ದಳ ಇಲ್ಲ, ಜಳಕ ಗಿಳಕರ್ ಮಾಡ್ಯಾಳ ಇಲ್ಲ?
ಸಮಾಧಾನ ಸಮಾಧಾನ, ಎಬ್ಬಿಸ್ ಬಂದೀನಿ. ಎದ್ದಾಳ, ಹಲ್ ತಿಕ್ಕಕತ್ತಾಳ, ಚಾ ಕುಡ್ದು ಹೊಕ್ಕಾಳಂತ ಜಳಕಕ್ಕ. ಅವ್ರು 11ಕ್ಕೆ ಬರ್ತಾರಲ್ಲ, ಅಷ್ಟರತ್ಲೆ ಆಕಿನ ತಯಾರು ಮಾಡಿ ನಿಂದ್ರಿಸ್ತೀನಿ. ಆಕಿ ನೀವು ಹೇಳಿರಲ್ಲ, ಅದ ಗುಂಗ್ನಾಗ ಅದಾಳ. ಅದ ಗುಂಗ್ನಾಗನ ಸೂರ್ಯ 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 ಅನ್ನಕತ್ತಾಳ ಆಕಿ. ಚಂದ್ರ ಕಿಳಿಯವಳ್ಳಾಕಿ ಭೂಮಿಗೆ. ಅವ್ವ, ಲಘು ಚಾ ಕೊಡುವೆ. ಚಾ ಕುಡ್ದು ಎರಡು ಬಿಸ್ಕೆಟ್ ಕೊಡು ಹಗ್ಗ. ಅವ್ವ ನೋಡು, ಅವ್ರು ಒಳ್ಳೆ ಆಸ್ತಿವಂತರದಾರ. ಈಗೆಲ್ಲ ನಿಮ್ಮಪ್ಪ ಕೇಳ್ಕೊಂಬಂದನ, ತೋರ್ಸಿರೋ ಬ್ರೋಕರ್ನು ಎಲ್ಲ ಮಾತಾಡಿ ಬಂದನ. ನಾನು ಮಾತಾಡೀನಿ ಈಗ ಅವ್ರ ಊರವ್ರ ಜೊತೆಗೆ, ಎಲ್ಲರೂ ಚಲೋ ಅಂತ ಹೇಳಕತ್ತಾರ. ಆಮೇಲೆ ನಮ್ಮ ರತ್ನ ಅದಾಳಲ್ಲ, ಇವ್ರ ಮಗಳು, ಹೊಸ್ಮನೆಯವ್ರ ಮಗಳು, ಆ ರತ್ನವನ್ನ ಅದ ಊರಿಗೆ ಕೊಟ್ಟಾರ. ರತ್ನವ್ ಸಮಯ ಫೋನ್ ಮಾಡಿ ಕೇಳ ನಿಮ್ಮಪ್ಪ, ಭಾಳ ಚಲೋ ಐತಂತ ಕುಟುಂಬ ಎಲ್ಲ ಚಲೋ ಐತಿ ಅಂತ ಹೇಳ್ಯಾರ. ಆದ್ರೆ ಹುಡುಗ ಬೆಂಗಳೂರಾಗ ಇರ್ತಾನೆ ಇಲ್ಲ ಅನ್ನೋದು ಮಾತ್ರ ಅವ್ರಿಗೆ ಗೊತ್ತಿಲ್ಲ. ಅದು ಒಂದು ಬಿಟ್ರೆ ಉಳುಕಿದ್ದೆಲ್ಲಾನು ಕುಟುಂಬ ಆತು, ಆಸ್ತಿ ಇರೋದು ಎಲ್ಲ ಖರೆ ಅಂತ ಎಲ್ಲ ಕೇಳಿವಿ. ಹುಡುಗಗ್ ಮೊದ್ಲೇ ಮದ್ವಿ, ಹುಡುಗ ಬರಬ್ಬರಿ ಇದ್ದ ಅಂದ್ರ ಸುಮ್ಮನೆ ಮದುವೆ ಆಗ. ಅಲ್ಲಲ್ಲೇ ಫೋಟೋದಾಗ ನೋಡಿ ಅಲ್ಲ, ಬೇಷ ಅದಲ್ಲ ಹುಡುಗ, ನಿಂದೇನ್ ಗೋಳ್ ಅಂತೀನಿ ನಾನು? ಆ? ಅಯ್ಯೋ ಅವ್ವ, ಅದಕ್ಕನ ಅವ್ರು ಬರ್ತಾರಂತನ. ಇದೇನಿದು ನೆಲಕ್ಕ ಮ್ಯಾಟು ಯಾವಾಗ ತರ್ಸಿದಿದನ್ನ? ಅಬ್ಬಬ್ಬಬ್ಬಬ್ಬ, ಏನು ದಿವಾನ್ ಪೂರ ಚೇಂಜ್ ಮಾಡಿದಿ ಅವ್ವ. ಯಾರ ಮನೆ ನೀವು ಚೇರು ಪಾರು ಎಲ್ಲಿಂದ ತರ್ಸಿ ಇವನ?
ಯಾರ ಮನೆಯಿಂದ ಯಾಕವ? ಅಲ್ಲಿ ರೋಡ್ ಹತ್ರ ಇಟ್ಕೊಂಡ್ ಕುಂತಿರ್ತಾರಲ್ಲ, ಅಲ್ಲಿಂದ ನಾನು ತಗೊಂಬಂದಿನಿ. ನೀ ಮಕ್ಕೊಂಡಿದ್ದಿ ನಿನ್ನೆ, ತಗೊಂಬಂದ್ನಲ್ಲ ರಾತ್ರಿ ಬರೋ ಬಂದಾಗ ಸಂಜೆ ಮುಂದೆ ಎಲ್ಲ ಇದ್ರಾಗ ಟಮ್ ಟಮ್ನೆ ತಗೊಂಬಂದು ಇಳಿಸ್ಲಿಲ್ಲ.
ವಾವಪ್ಪ, ಎಷ್ಟು ಚಂದದಾವ ಇವು ಚೇರು. ನನಗ ಹೇಳಿಲ್ಲ ಅವ್ವ. ನೀನ್ ಯಾವಾಗವ ಎಲ್ಲಾನು ಆನ್ಲೈನ್ ತರ್ಸಕಲ್ತಿ? ಓಹೋ ಹೋ ಹೋ, ಅಂದ್ರೆ ನೀವಿಬ್ರು ಮಾತಾಡಿನ ಮ್ಯಾಟು ಸೋಫಾ ಸೆಟ್ಟು ಎಲ್ಲ ತರ್ಸ್ಕೊಂಡಿರೋದು. ಭಾಳ ಚಂದ ಚೇಂಜ್ ಮಾಡಿ ಬಿಡು. ಆ ಕಿಟಕಿಗೆ ಒಂದು ಸಣ್ಣ ಕಿಟಕಿಗೆ ಒಂದು ಕರ್ಟನ್ ಒಂದು ಹಾಕ್ಬೇಕಿಲ್ಲ ಇಲ್ಲಿ? ಇನ್ನೂ ಚಂದ ಆಕಿತ್ತ. ಅಯ್ಯ ಹೌದು ನೋಡು, ನಂಗೆ ಲಕ್ಷಣ ಬಂದಿಲ್ಲ. ಏನಾತ್ ಬಿಡು, ಗಾಳಿ ಬೆಳಕು ಬರುತ್ತೆ ಚಲೋತ್ನಿಗೆ. ಇರೋದೊಂದು ಸಣ್ಣ ಕಿಟಕಿ ಐತಿ, ಅದು ಏನು ದೊಡ್ಡ ಹಂಗ ದೊಡ್ಡದೊಂದು ಇಲ್ಲ ಮತ್ತೊಂದಿಲ್ಲ, ಗಾಳಿ ಬೆಳಕು ಬೇಕು ಸುಮ್ಕುಂದ್ರ. ಅದೆಲ್ಲ ಬಿಡು. ಈಗ ಬೇಕಾದಂಗ ಫೋಟೋನ ಹೆಂಗ್ ಬೇಕಾದ್ರೂ ಚೇಂಜ್ ಮಾಡ್ತಾರ. ನಾನು ಕಣ್ಣಿಂದ ನೋಡಿ ನಂಗೆ ಬೇಷ್ ಅನ್ಸಿದ್ರೆ ಮಾತ್ರ ನಾ ಒಪ್ಕೋತೀನಿ, ಇಲ್ಲ ಅಂದ್ರೆ ಒಪ್ಕೊಳಂಗಿಲ್ಲ. ನಂಗೆ ಯಾವ್ದಾರು ಒಂದು ಸೀರೆ ಕೊಡ್ಬಾ. ನಂಗೆ ಗೊತ್ತೈತಿ ನೀ ಎಂಥ ಸೀರೆ ಉಟ್ಕೋತಿ ಅಂತ ಹೇಳಿ. ನಿಮ್ಮ ಅಮ್ಮನೂ ಬರ್ತಾಳ, ಬೈತಾಳ ಏನು. ಅದಕ್ಕೆ ಹಸಿರು ಸೀರೆ ಐತಿ ಚಂದಾಗ, ನಂದೊಂದು ರೇಷ್ಮೆ ಸೀರೆ, ಅದನ್ನ ಕೊಡ್ತೀನಿ, ಚಂದಾಗ ಉಟ್ಕೊಂಡು ನಿಂದ್ರು ಆತ. ಒಂದಿಟ್ಟು ಚಂದಾಗ ಕಾಣದ್ ಕಲಿ. ಏನ್ ಮಾಡತ್ತೀರವ ತಾಯಿ ಮಗಳು? ನೋಡ್ ನಿಮ್ಮವ್ವ ಇನ್ನ ಬಾಯನ್ ಮಾತು ಬಾಯಾಗಿಲ್ಲ, ಆಗ್ಲೇ ಬಾಗ್ಲ ಮುಂದೆ ಬಂದ್ಲು.
ಅತ್ತಿಯರ ಬರ್ರಿ. ಏನಿಲ್ಲ ನೋಡ್ರಿ, ಈಗ ಎದ್ದಾಳ್ರಿ ಈಕಿನ ಈಗ ತಯಾರು ಮಾಡ್ಬೇಕು ಒಂದಿಟ್ಟು ನಾಷ್ಟಕ. ಅವಲಕ್ಕಿನ ಮಾಡೀನಿ, ಅವ್ರಿಗೂ ಆಗತ್ತ ನಮಗೂ ಆಗತ್ತ ಅಂತಂದು. ಅವ್ರು ಹೋದ್ಮೇಲೆ ಬೇಕಾದ್ರೆ ಅಡ್ಗೆ ಮಾಡಿದ್ರ ಆತಂತಂದು.
ಬಾಬಿಯವ್ವ, ಅಪ್ಪ ಬರ್ಲಿಲ್ಲನ?
ಅಪ್ಪ ನಿಮ್ಮಪ್ಪ ಹೊಲಕ್ಕೆ ಹೋಗ್ಯಾನ. ಹಾಂ, ಅದು ಏನೋ ಒಂದಿಟ್ಟು ಜಗಳ ಆಗಿತ್ತಂತ. ಅವರು ಇವ ಮಾಡಕತ್ತಾನಲ್ಲ, ಹೊಲ ಮಾಡಕತ್ತಾನಲ್ಲ ಆತ ಇರ್ಬದ್ರಿ, ಅವ ಕರೆದಿದ್ದ, ಅಲ್ಲಿ ಹೋಗ್ಯಾನ ನಿಮ್ಮಪ್ಪ. ರಮೇಶ ರಜೆ ಹಾಕಕ್ಕಾಗಲ್ಲ ಅಂತಂದು ಆಫೀಸಿಗೆ ಹೋಗ್ಯಾನ. ಈಕಿ ಇದೇನು ಒಮ್ಮೆ ಅಲ್ರಿ, ಮತ್ತೆ ಮಂತೆ ನೋಡಕ್ ಬಾ ಹೊಡೆದ್ರ ಪಾದ್ರ ಬರ್ತೀವಿ, ಇದು ನೋಡೋದು ಮುಗಿಸ್ರಿ ಅಂತಂದು ಅಂದ್ಲು. ಆಕೆ ಅಂಕ್ರು ಎಕ್ಸಾಮ್ ಅದಂತ ಹೋಗ್ಯಾಳ. ಮತ್ತೆ ಆಕೆ ಬಂದ್ರೆ ಮತ್ತೆ ಈಗ ತೊಂದ್ರೆನೂ ಆಗತ್ತಂತಂದು ಹೋದ್ ಸರಿ ಬೈದಿದ್ಲಲ್ಲ, ಅದಕ್ಕೆ ಸೌಜವ್ ಬರಲಿಲ್ಲ. ಇಟ ನೋಡು, ಇನ್ನೇನಿಲ್ಲ.
ಏ ಲೂಸು, ದಾರಿ ಬಿಟ್ಟು ನಿಂತ್ಕೋ.
ಯಪ್ಪ ಪೃಥ್ವ್ಯಾ, ಈಗ ನೋಡಿ ನೋಡ ನಿನ್ನ. ಆ ಅಲ್ಲಲ್ಲ, ಮನ್ಯಾಗಿರಲ್ಲ, ಊರಾಗಿರಲ್ಲ, ಕಾಲೇಜ್ನಾಗಿರಲ್ಲ, ಸಾಲಿಲ್ಲ ಮೂಲಿಲ್ಲ, ಗಣ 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 ಬೀದಿನ ಇತ್ತಿರದಂತಿರ್ತಿಯಲ್ಲ, ನಾಚಿಕೆ ಮಾನ ಮರ್ಯಾದಿಲ್ಲಲ್ಲ ನಿನಗಾರಡೆ. ಆ ಎಲ್ಲಿ ಹೊಂಟಿ ಮತ್ತೆ ಈಗ ಮುಂಜೆ ಎದ್ದು ತಯಾರಾಗಿ ತಯಾರು ಬಸ್ಲಿಂಗ ನಂಗ?
ಯಮ್ಮ, ನೀನು ವಟ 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 ಎಲ್ಲ ನನಗೆ ಹಚ್ಚಬೇಡ. ನನ್ನೊಂದಿಟ್ಟು ಕೆಲಸ ಐತಿ. ನಾನು ಖಾಲಿ ಕೂತಿಲ್ಲ, ನಾನು ಕೆಲಸ ಹುಡ್ಕಕತ್ತೀನಿ. ನಾನು ಏನೇನ ಕಮಿಟ್ಮೆಂಟ್ಸ್ ಇರ್ತಾವು, ನಾನು ಬೈಕ್ ತಗೋಬೇಕು, ಫೋನ್ ತಗೋಬೇಕು. ನಮ್ಮಪ್ಪ ಅಂತೂ ಈ ಜನ್ಮದಾಗ ಅದನ್ನ ಕೊಡ್ಸಲ್ಲ. ನಾ ದುಡ್ಡು ನಾನಾರ ಮಾಡ್ಕೋಬೇಕಲ್ಲ.
ಲವ್, ಇವತ್ತೆಲ್ಲೂ ಕೂಡ ಮನ್ಯಾಗ ಬಿದ್ದಿರು, ನಿಮ್ಮ ಅಕ್ಕ ನೋಡಕ್ ಬರಕತ್ತಾರಲ್ಲಿ.
ನೋಡಕ್ ಬರ್ತಿರೋದು ಯಾರಂತ ನೀನ ಹೇಳ್ದಲ್ಲ, ಆಕಿ ಮನ್ಯಾಗಿದ್ರೆ ಸಾಕು, ನಾನಿರೋ ಅವಶ್ಯಕತೆ ಇಲ್ಲ. ನನ್ನ ಜೀವ ತಿನ್ಬೇಡ ಯವ್ವ. ನಾಷ್ಟ ಮಾಡಿ ಏನಿಲ್ಲ?
ಲವ್, ಅಲ್ಲ ಹೇಳಕತ್ತಳಿಲ್ಲ, ಇವತ್ತೊಂದಿನ ಇರ್ಬಾರ್ದು ನಮ್ಮ ಮನ್ಯಾಗ. ಸಣ್ಣ ಹುಡುಗಾಗಿ ಕೈಯಾಗ ಬಾಯಾಗ ಮಾತು ಕೇಳ್ಬೇಕನ್ನೋದ ಇಲ್ಲ ನೋಡು. ಅದೇನ್ ನಿನ್ನನ್ನು ಹೆತ್ನೋ ಏನು.
ಹೇಳೋದು ಅರ್ಥ ಮಾಡ್ಕೊಂಡು ಮನ್ಯಾಗಿರು ಪೃಥ್ವಿ. ನಾವು ಅಲ್ಲೆಪ್ಪ, ನಾನು ಬೇರೆ ಕೆಲಸದವು ನೋಡೋಣ ಅಂತ ಮನಸ್ಸಿದ್ರೆ ಬರ್ತೀನಿ. ಅದು ಈ ಕತ್ತಿಗೆಲ್ಲ ನಾನು ನಿಂತ್ಕೊಂಡು ಮಾಡೋಕ್ಕಾಗಲ್ಲ ನನ್ನ ಕೈಲೆ.
ಮತ್ತ ಆಕಿ ನಿಮ್ಮ ತಂಗಿ ಸೌಜನ್ಯ, ಆಕಿಗಾದ್ರೂ ಮಾಡ್ತೀಯನಲ್ಲ?
ಆಕಿಗಾದ್ರೂ ಮಾಡ್ತೀನಿ. ಆಕಿಗಿರಷ್ಟು ಖಬರು, ಆಕಿಗಿರಷ್ಟು ಕಳ್ಳು ಈಕಿಗೆಲ್ಲ ಐತಿ. ಈಕಿದೆಲ್ಲ ನಾನು ಸಣ್ಣವಿದ್ದಾಗ ನೋಡ್ಕೊಂಡಿನಿ. ನನಗೆ ಅಕ್ಕಂದ್ರೆ ಆಕೆ, ಈಕೆಲ್ಲ. ಆಕಿದೇನ್ರ ಇದ್ರೆ ಹೇಳಿ ನಿಂದಿರ್ತೀನಿ, ಈಕಿದಕ್ಕ ಸಾಧ್ಯನೇ ಇಲ್ಲ.
ಲವ್, ಅವು ಕ್ಯಾಂದ್ ಗುಲ್ಲ ಬಿಟ್ಕೊಂಡೆ ಲವ್ ಪೃಥ್ವಿಕಾ.
ಯವ್ವ, ಹೋಗ್ಲಿ ಬಿಡ್ಬೆ. ಅವನ್ದು ಗೊತ್ತೈತಿ ನಿನಗ, ಗೊತ್ತಿದ್ದು ನೀನು ಹಾಗಾದಿದಿ.
ಮಾತು ನಿನ್ನ ಮಗಳು ತಯಾರು ಮಾಡಿ ನಡಿ. ನಾಷ್ಟನೂ ಮಾಡ್ಲಾರ್ದಂಗೆ ಹೊತ್ತು ನೋಡು. ಹಂಗಂದ್ರಿ ಅತ್ತಿಯರ, ರಮೇಶ್ ಬರಲ್ಲ, ಗೀತಾ ಬರಲ್ಲ, ಮಾವರ್ ಬರಲ್ಲ. ಆತ್ ಬಿಡ್ರಿ, ಅವ್ರಿಗೆಲ್ಲ ಯಾಕೆ ಬೇಕಾಗೈತಿ? ರೊಕ್ಕ ಇದ್ದಾರ ಆದ್ರೆ, ರೊಕ್ಕ ಇದ್ದಾರ್ದಾಗಿದ್ರ ಓಡಾಡ್ಕೊಂಡು ಓಡಾಡ್ಕೊಂಡು ಬರ್ತಿದ್ರ. ಮತ್ತು ನಮ್ಮ ಹತ್ರ ರೊಕ್ಕನೇ ಇಲ್ಲ, ಏನೂ ಇಲ್ಲ. ಮುಚ್ಚವ ಬಾಯಿ ಸಂಗೀತ. ಏನು ಮೊನ್ನೆನೂ ಬಂದಾನ, ಎಲ್ಲ ಮಾಡ್ಯಾರ ಇಬ್ರು ಗಂಡ ಹೆಂಡತಿ. ಅಲ್ಲೇ ಹುಡುಗಿನೂ ತೋರ್ಸಿವಿ, ನೀ ಬಹುಶಃ ಮರ್ತಿ ಕಾಣ್ತೈತಿ. ಏನು ದೊಡ್ಡ ಮಂತಾನ ಅಂತಂದು. ಅಲ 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 ಅಲ, ಏನೇನ ಭಾಳ ಚೇಂಜ್ ಮಾಡಿಲ್ಲ ಮನಿನ. ಆ ಸೋಫಾ ಸೆಟ್ ಮತ್ತಿದೇನಿದು? ಕೊಲ್ಲ ಕುಂಚಿಸಿದ್ರಿ.
ಅಮ್ಮ, ಅದು ಕಲ್ಲಲ್ಲ, ಮ್ಯಾಟ್ ಅಂತ. ಮ್ಯಾಟ್ ಸಿಗ್ತಾವ ಆನ್ಲೈನ್ಯಾಗ. ಗೋಡೆಗೂ ಹಾಕ್ಬೋದು, ನೆಲಕ್ಕೂ ಹಾಕ್ಬೋದು. ಬೇಕಾರ ನಾಳೆ ನನ್ನ ಮದುವೆ ಏನ್ರ ಫಿಕ್ಸ್ ಆತಂದ್ರ ಗೋಡಿಗೆ ಬೇಕಾದ್ರೆ ಬೇರೆ ಹಾಕ್ಸನಂತ. ಚಂದ ಇರ್ತದು. ಹೌದಾ? ಅಯ್ಯ, ಇದ ಚಲೋ ಬಿಡು. ಮೈಕೈ ನೋವು ಅಲ್ಲಾರ್ದ, ರೊಕ್ಕ ಜಾಸ್ತಿ ಖರ್ಚು ಅಲ್ಲಾರ್ದ ಚಲೋ ಐತಿದೆ. ಅಯ್ಯಯ್ಯೋ, ಏನ್ ನುಣಿ ನುಣಿ ಅಂತವಲೇ, ಒಳ್ಳೆ ಕಾಲಾಗ ಜಾರ್ತೈತಿ. ನಾನು ನೋಡೇ ಇಲ್ಲ ನೋಡು. ರೆಡ್ ಆಕ್ಸೈಡ್ಕಿಂತ ಇದ ಬೇಷ್ ಬಿಡು. ಅಯ್ಯೋ ಅತ್ತಿಯರ, ಏನಾರ ಇವು ಇಂಥವು ದೊಡ್ಡ ದೊಡ್ಡ ಚೇರ್ ಪಾರ್ ಸರ್ಸಾಡಿದ್ರೆ ಕಿತ್ತೋಗತ್ರಿ. ಇದು ಪೇಪರ್ನಂತಾಗ ಬರುತ್ತಾ. ಇದೆಲ್ಲ ಚಲೋ ಅಲ್ಲ. ಏಟಾದ್ರೂ ನಮ್ಮ ರೆಡ್ ಆಕ್ಸೈಡ ಚಲೋ. ತಂಪುನೂ ಇರ್ತ, ನೋಡಕ್ ಚಂದನೂ ಕಾಣತ್ತ. ನಡೀವ, ಬಡ ಬಡ ತಯಾರಾಗಿ ಬರ್ತಾರ ಅವ್ರಿನ್ನ. ನಡಿ. ಸ್ವಲ್ಪ ಸಮಯದ ನಂತರ.
ಏ ಸಂಗೀತ, ಸಂಗೀತ, ಅವ್ರು ಬಂದಾರಂತ. ಬಡ ಬಡ ತಯಾರಾಗಿ ಇಲ್ಲಿ ನಿನ್ ಮಗಳ ಕರ್ಕೊಂಬರ್ತೀನಿ ಹೋಗಿ.
ಹ್ಞೂ ರೀ, ತಯಾರಾಗಿ ತಗೋರಿ, ಕರ್ಕೊಂಬರ್ರಿ. ಸೀರೆ ಉಡಿಸಿ ತಯಾರ ಮಾಡೀವಿ, ಇನ್ನೇನೈತಿ? ಅತ್ತಿಯರ, ನೀವೊಂದಿಷ್ಟು ಹೊರಗೆ ಹೋಗ್ರಿ, ನಾವು ಬರ್ತೀವಿ. ಮತ್ತೆ ಹೊರಗೆ ಯಾರು ಇಲ್ಲಾರ್ದಂಗ ಆಕೈತಿ. ದೊಡ್ಡರು ಇವರು ಅವ್ರನ್ನ ಕರ್ಕೊಂಬರ್ಕ ಹೋಗ್ಯಾರ. ಬಂದರಿಗೆ ಬಾ ಅನ್ನಕ ನೀವು ಹೊರಗೆ ಹೋಗ್ರಿ, ನಾ ಇಲ್ಲಿ ಅಡ್ಗೆ ಮನೆ ನೋಡ್ಕೋತೀನಿ. ಹಾಂ ಹಾಂ ಆತ. ನಾನು ಅದ ಅನ್ಬೇಕಂದೆ. ಮತ್ತು ನೀ ನಿನ್ನ ಮಗಳು ತಯಾರು ಮಾಡಕ್ಕೆ ಹೋಗಿದ್ದೆಲ್ಲ, ಹಾಗಾಗಿ ನಾನು ಒಂದಿಟ್ಟು ಡಿಕಾಕ್ಷನ್ ಮಾಡಿಟ್ಟಿನಿ. ಅದಕ್ಕೆ ಹಾಲು ಹಾಕಿ ಬಿಸಿ ಮಾಡೋದಾಟ. ಅವ್ರು ತಿಂತಿರ್ಲಿ, ಅವಾಗ ಚಾ ಕೆಡ್ವಂತೆ ಅಂತ. ಮತ್ತೆ ಈಗ ಮಾಡಿಟ್ಟಿ ನೀನು, ಮತ್ತೆ ಕುದಿಸಿ ಕುದಿಸಿ ಇಸ ಆಗತ್ತದ ಅದಕ್ಕೆ. ಹಾಂ, ಈಗ ಬರೀ ಚಾ ಮಾಡಿಟ್ಟಿನಿ, ಅದಕ್ಕೊಂದು ಸಾಲಕ್ಕೆ ಇನ್ನೊಂದ್ಸರಿ ಕುದಿಸಿ ಸಾಕು. ಏನು? ಅಯ್ಯೋ, ಅವಾಗ ಒಲಿ ಇರ್ತಿತ್ತು, ತಡ ಆಗತ್ತಂತ ಅವಸರ ಮಾಡ್ತಿದ್ರಿ ನಿಮ್ಮ ಕಾಲ್ದಾಗ. ನಮ್ಮ ಕಾಲ್ದಾಗ ಅದ ಇತ್ತು ಬಿಡ್ರಿ. ನಮ್ಮ ನೋಡಕ್ ಬಂದಾಗ ನಮ್ಮ ಮನ್ಯಾಗ ಒಲಿನ ಇತ್ತು. ಈಗೇನಿಲ್ಲ, ಗ್ಯಾಸ್ ಬಡ ಬಡ ಜೋರು ಮಾಡಿ ಮಾಡ್ಬೋದು. ಅದ್ರದ್ದೇನು ಪೇಚಾಡ್ಬೇಡ್ರಿ. ಓರಿ ಓರಿ, ಹೊರಗೆ ಓರಿ. ಬರ್ರಿ ಅಣ್ಣಾರ, ಒಳ ಬರ್ರಿ. ಬರ್ರಿ ಅಕ್ಕಾರ, ಬರ್ರಿ. ಆರಾಮದಿರಿ? ಆರಾಮಾಗಿ ಬಂದ್ರಿ? ನಮಸ್ಕಾರ ಅಕ್ಕಾರ, ನಾವು ಆರಾಮದೀವಿ. ನೀವೆಲ್ಲ ಆರಾಮದಿರಿ? ಹ್ಞೂ ರೀ, ನಾವೆಲ್ಲ ಆರಾಮದೀವಿ ನೋಡ್ರಿ. ಬರ್ರಿ ಬರ್ರಿ, ಕುಂದ್ರಿ. ಹ್ಞೂ ರೀ, ಬಂದೆ.
ಸಂಗೀತಾ, ಬಾ.
ಕುಂದ್ರಿ ನೀವು, ಕುಂದ್ರಿ. ನೀರು ತರ್ತೀನಿ, ಕುಂದ್ರಿ. ನೋಡ್ರಿ ಅಕ್ಕಾರ, 12 ಗಂಟೆಗೆ ರಾಹುಕಾಲ ಐತ್ರಿ. ಅಷ್ಟರೊಳಗನ ನೀವು ಹುಡುಗಿನ ತೋರಿಸ್ಬಿಡ್ರಿ ನಮಗೆ. ನಮ್ಗೆ ಮುಂದೆ ಹೋಗಿ ಬೇರೆ ಹುಡುಗಿಯರನ್ನ ನೋಡೋಕ್ಕೂ ಅನುಕೂಲ ಆಗುತ್ತೆ. ನಾವು ಇಲ್ಲಿ ಬಿಟ್ರು ಅವ್ರ ಮನೆಗೆ ಹೋತ್ಲಿಗೆ ರಾಹುಕಾಲ ಮುಗ್ದಿರ್ತೈತಿ. ಅದಕ್ಕೆ ಸುಮ್ಮನೆ ಇಲ್ಲೇ ತಡ ಆದ್ರೆ ಕಷ್ಟ ಆಗುತ್ತೆ. ಅಯ್ಯಯ್ಯ, ಏನ್ಲ, ನಮ್ಮ ಮುಂದನ ಬೇರೆ ಹುಡುಗಿ ನೋಡಕ್ಕೆ ಹೋಗ್ತೀವಿ ಅಂತ ಹೇಳ್ತಾರೆ ಇವರು. ಹೆಂಗ? ಅವ ಶಿವಾನಂದ್ ಬರ್ಲಿಲ್ಲ ನಾವ? ಆ ಬ್ರೋಕರ್?
ಯವ್ವ ಯವ್ವ, ಒಂದಿಟ್ಟು ಸಮಾಧಾನ ಮಾಡ್ಕೋ. ಹಾಂ, ಸಮಾಧಾನ ಮಾಡ್ಕೋ, ಮಾತಾಡಕ್ ಬರ್ತೈತಿ. ಆತು, ಕರ್ಕೊಂಬರೋಣ. ಮತ್ತಂಗ ಅವರು ಒಂದು ನಾಲ್ಕೈದು ನೋಡ್ತಾರ, ಅವ್ರಿಗೆ ಒಪ್ಪಿಗೆ ಆದ್ರೆ ಸರಿ. ನಾವು ನಾಲ್ಕೈದು ನೋಡ್ತೀವಿ, ನಮಗೂ ಒಪ್ಪಿಗೆ ಆಗ್ಬೇಕು. ಅದಕ್ಕೆ ನೀ ಸಿಟ್ಟಾಗ್ಬೇಡ, ಸಮಾಧಾನ ಮಾಡ್ಕೊಂಡು ನಿಂತ್ಕೊಂಡು ನಾ ಕರ್ಕೊಂಬರ್ತೀನಿ. ಸಂಗೀತ, ಆಮೇಲೆ ನೀರು ಪಾರ್ ಕುಡ್ದಾರ, ಆಮೇಲೆ ಅವಲಕ್ಕಿ ಚಾ ತರುವಂತೆ ಅಂತ. ಮೊದ್ಲು ಈಕಿನ್ ಕರ್ಕೊಂಬ, ನಿಹಾರಿಕಾನ, ಸಂಗೀತ.
ಅಯ್ಯ, ಇವ್ರು ಯಾಕೆ ಹಿಂಗಂತಾರ? ಹಾ, ಹ್ಞೂ ರೀ, ಬಂದೆ. ನೋಡ್ರಿ, ಈಕೆ ನನ್ನ ಮೊಮ್ಮಗಳ್ರಿ ಅಕ್ಕರ. ಹುಡುಗ ಏನು ಮಾಡ್ತಾನ, ಏನು ಏನು ತಿಳಿಲಿಲ್ಲ. ಏನಿಲ್ರಿ, ನಮ್ಮವ ಫ್ಯಾಕ್ಟ್ರಿ ಅದಾವ್ರಿ. ನಾವು ಹೇಳ್ತೀವಿ, ರೈತರು. ನಮ್ದ ಜಗ್ಗ ಆಸ್ತಿ ಐತಿ, ರಗಡ್ ಆಸ್ತಿ ಐತಿ. ನಮ್ಮ ಕೈಯಾಗನ ಒಂದು 40 ಮಂದಿ ಕೆಲಸ ಮಾಡ್ತಾರೆ. ಅದು ಭತ್ತದಿಂದ ಅಕ್ಕಿ ಫ್ಯಾಕ್ಟ್ರಿ ಅಂತಾರಲ್ರಿ, ಆ ಥರ ನಮ್ಮ ಫ್ಯಾಕ್ಟ್ರಿ ಅದಾವು. ನಾವೇನು ಎಲ್ಲೂ ಹೋಗಿ ಯಾರ ಕೈಯಾಗೂ ಕೆಲಸ ಮಾಡೋ ಅವಶ್ಯಕತೆ ಇಲ್ಲ. ಆದ್ರೂ ಮತ್ತು ಅವ ಇಷ್ಟಪಟ್ಟಾನ ಅಂತ ಹೇಳಿ ನಾವು ಬಿಟ್ವಿ. ಹಾಗಾಗಿ ಅವ ಕೆಲಸ ಮಾಡ್ತಾನೆ ರೀ ಬೆಂಗಳೂರಾಗ, ಸಾಫ್ಟ್ವೇರ್ ಇಂಜಿನಿಯರ್ ಅದಾನ. ಅವಂಗೂ ಕೈ ತುಂಬ ಸಂಬಳ ಬರ್ತಾ, ನಮಗೂ ಮನ್ಯಾಗ ಆಳು ಕಾಳು ಬೇಕಾದಂಗೆ ಮನೆ ಕಟ್ಸ್ಯಾನ. 1.5 ಕೋಟಿ ಒಳಗೆ ಮನೆ ಕಟ್ಸ್ಯಾನ ರೀ. ಮಸ್ತ್ ಐತ್ ಮನಿ.
ಮತ್ತು ಹುಡುಗನ್ನ ಕರ್ಕೊಂಬಂದಿಲ್ಲಲ್ರಿ ಅಕ್ಕರ? ಹುಡುಗನ್ನ ಕರ್ಕೊಂಬಂದ್ಬಿಡ್ಬೇಕಿತ್ತು ರೀ. ಯಾಕ ಬಂದಿಲ್ಲ ತಮ್ಮಾರು?
ಅದು ಏನಾಗೈತಂದ್ರಿ, ನಿಮ್ಮ ಕಳ್ಸಿದ್ವಲ್ರಿ ಫೋಟೋ, ಅದು ಒಂದು ಸ್ವಲ್ಪ ಒಂದು 3 ವರ್ಷದ ಹಿಂದಲ್ರಿ ಅದು. ಇವನ ರೀ ನನ್ನ ಮಗ, ಇಲ್ಲಿ ಕೂತಾನಲ್ಲ, ಸುದೀಪ್ ಅಂತಂದು ಅವನ ಹೆಸರು.
ತಪ್ಪು ತಿಳಿಬೇಡ್ರಿ ಅಕ್ಕರ, ಯಾಕಂದ್ರ ಫೋಟೋದಾಗ ಬದ್ಲಿ ಕಂಡ್ರ, ಈಗ ಇಲ್ಲಿ ಬದ್ಲಿ ಕಂಡ್ರಲ್ಲ, ಹಾಗಾಗಿ ಒಂಚೂರು ನಮಗೆ ತಿಳಿಲಿಲ್ಲ. ಅಯ್ಯಯ್ಯೋ, ಇವ ನೋಡಿದ್ರೆ ಇಂಥ ಕರ್ಗದನ, ತಲೆ ಕೂದಲೂ ಇಲ್ಲ. ಏನು ಮಾಡ್ತಾಳೆ ಈಕಿ? ಮಕ ಈಚೆ ಕಡೆ ತಿರ್ಕೊಂಡಿದ್ದನ ಆಚೆ ಕಡೆ ತಿರ್ಗಾಕೂ ತಯಾರಿಲ್ಲ ಈಕಿ. ಮಂತ ನೋಡಿದ್ರೆ ಎಂಥ ಬೇಷ್ ಐತಿ, ಏನಾರ ಮಾಡೋಳಕ್.